ನಾವು ಶಿವರಾತ್ರಿ ದಿವಸ ಹಾಸನದಿಂದ ಧರ್ಮಸ್ಥಳಕ್ಕೆ ಪಾದಯಾತ್ರೆ ಹೋಗಬೇಕಂತ ಡಿಸೈಡ್ ಮಾಡಿದ್ವಿ. ಅದೇ ಥರ ಪಾದಯಾತ್ರೆಗೆ ಹೋಗೋಕ್ಕೆ ರೆಡಿಯಾದ್ವಿ. ನಮಗೊಂದು ಕ್ವಶನ್ ಮಾರ್ಕ್ ಇತ್ತು, ಯಾಕಂದರೆ ನಾವು ಹಾಸನದಿಂದ ಧರ್ಮಸ್ಥಳ ತನಕ ನಾವು ಪಾದಯಾತ್ರೆಗೆ ಹೋಗ್ತೀವಾ, ನಮ್ಮಲ್ಲಿ ನಡೆಯೋಕ್ಕಾಗುತ್ತಾ? ಯಾಕಂದರೆ ನಾವು ಪಾದಯಾತ್ರೆಗೆ ಹೋಗ್ತೀವಂದರೆ ಎಲ್ಲರೂ ನಮ್ಮನ್ನು ತಮಾಷೆ ಮಾಡ್ತಾಯಿದ್ರು. ಓ, ಇವರು ಅಲ್ಲಿ ತನಕ ನಡ್ಕೊಂಡು ಹೋದರು ಸುಮ್ಮನೆ ಹೇಳ್ತಾರೆ, ಇವರೆಲ್ಲ ಬಸ್ಸಲ್ಲಿ ಹೋಗ್ಬಿಟ್ಟು ಸುಮ್ಮನೆ ಫೋಟೋ ಕೊಡ್ತಾರೆ ಹಾಗೆ ಅಂತ ನಮ್ಮನ್ನೆಲ್ಲ ಆಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದರು. ಆದರೆ ನಮಗೆ ಮನಸ್ಸಲ್ಲಿ ದೇವ್ರ ಮೇಲೆ ಅಪಾರವಾದ ಭಕ್ತಿ ಇತ್ತು. ಯಾಕಂದರೆ ನಾನು ಯಾವತ್ತೂ, ಯಾಕಂದರೆ ನನ್ನ ಮಗ ಶಿವರಾತ್ರಿಯ ಜಾಗರಣೆ ದಿವಸ ಹುಟ್ಟಿದ್ದ. ಸೊ ನನಗೆ ಒಂದು ಆಸೆ ಇತ್ತು, ನಾನು ನನ್ನ ಮಗನಿಗೋಸ್ಕರ ಅವನ ಒಂದು ಶಿವರಾತ್ರಿಗೆ ಹುಟ್ಟಿದ ಒಂದು ಇದಕ್ಕೋಸ್ಕರ ಆದರೂ ನಾನು ಆ ಧರ್ಮಸ್ಥಳ ತನಕ ಪಾದಯಾತ್ರೆ ಹೋಗಲೇಬೇಕು ಅಂತ ಹೇಳ್ಬಿಟ್ಟು ಆಸೆ ಪಟ್ಟೆ. ಹಾಗೆಯೇ ನನ್ನ ಯೋಗ ಫ್ರೆಂಡ್ಸ್ ಅವ್ರ ಜೊತೆ ಡಿಸ್ಕಸ್ ಮಾಡಿದಾಗ, ಇಲ್ಲ ಅವರು ಕೂಡ ಇಲ್ಲ ನಾವು ಬರ್ತೀವಿ ಹೋಗೋಣ, ನಾವು ಬರ್ತೀವಿ ಅಂತ ಅಂದರು. ಸ್ಟಾರ್ಟಿಂಗ್ ನಮಗೆ ತುಂಬ ಒಂಥರ ಹೇಗೆ ಹೋಗೋದು ಏನು ಎತ್ತ ಅಂತಲೇ ಗೊತ್ತಿರಲಿಲ್ಲ. ಆ ಒಂದು ಗ್ರೂಪಿಗೆ ಜಾಯ್ನ್ ಆಗೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಒಂದು ಸಾವಿರ ರೂಪಾಯಿ ಕಟ್ಟಿದ್ವಿ. ಆಮೇಲೆ ಅಲ್ಲಿ ಅವರು ಸಕಲೇಶ್ಪುರದ ಮೇಲೆ ಕರ್ಕೊಂಡು ಹೋಗ್ತಾರೆ ಅಂದಾಗ ನಮಗೆ ಧೈರ್ಯ ಸಾಲಲಿಲ್ಲ. ಯಾಕಂದರೆ ಅಲ್ಲಿ ಹೇಗಿರುತ್ತೆ ಏನಂತ ಗೊತ್ತಿರಲಿಲ್ಲ. ಸೊ ಆವಾಗ ನಾವೇನು ಡಿಸೈಡ್ ಮಾಡಿದ್ವಿ, ನಮಗೆ ಇನ್ನೊಂದು ಗ್ರೂಪು ಅವ್ರು ನಮ್ಮ ಫ್ರೆಂಡಿದ್ದು, ಅವರು ಸಿಸ್ಟರ್ಸ್ ಅವರು ತುಂಬ ಟೈಮಿಂದ ಅಲ್ಲಿ ಹೋಗ್ತಾ ಇದ್ದೀನಿ ಅಂದರು. ಸೊ ಅವ್ರ ಜೊತೆ ಹೋದ್ವಿ. ಹೋಗ್ತಾ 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 ಸರಿ ಅಯ್ಯೋ ಅಂದರೆ ನಮಗೆ ಒಂದೇನು ಹೇಳಬೇಕಂದ್ರೆ ಎಲ್ಲರೂ ತುಂಬ ಜನ ಇರೋಕ್ಕೋಗಿ ನಮಗೆ ಆ ಹೋಗಿದ್ದು ದಾರಿ ಇದಾಗಿದ್ದೇ ಗೊತ್ತಾಗಲಿಲ್ಲ. ನಗಾಡ್ಕೊಂಡು ಮಾತಾಡಿ, ಆದರೆ ನಮ್ಮ ಕಾಲಲ್ಲಾಗಿದ್ದ ಬೊಬ್ಬೆ ಎಲ್ಲ ನೋಡಿದರೆ ನಿಜವಾಗ್ಲೂ ನಮಗೆ ತುಂಬ ತುಂಬ ಫೀಲ್ ಆಗ್ತಾಯಿತ್ತು. ಛೇ, ನಾವು ಬಂದಿದ್ದೀವಿ, ನಾವು ಹೋಗೋಕ್ಕಾಗತ್ತಾ?
ಅವ್ರು ಎತ್ಕೊಂಡು ಬಂದಿದ್ದಂತೆ.
ಬೇಲೂರಿಗೆ ಹೋದಾಗಲೇ ನಮಗೆ ತುಂಬ ಸುಸ್ತಾಗ್ಬಿಡ್ತು, ನಾವು ರೀಚ್ ಆಗ್ತೀವ ಇಲ್ವಾ ಅಂತ ಗೊತ್ತಾಗಲಿಲ್ಲ. ಆಮೇಲೆ ಅಂತೂ ಇಂತೂ ಕೊಟ್ಟಿಗೆಹಾರ ತನಕ ಹೋದ್ವಿ. ಕೊಟ್ಟಿಗೆಹಾರದಿಂದ ಘಾಟಿ ಚಾರ್ಮಾಡಿ ಇಳಿಬೇಕಾದ್ರೆ ಭಗವಂತ ದೇವರೇ, ಮನುಷ್ಯನಿಗೆ ಎಷ್ಟೊಂದು ಕಷ್ಟ ಕೊಡ್ತೀಯಲ್ಲಪ್ಪ ದೇವರೇ. ಆ ನಾವು ನಮಗೇನಂದರೆ ಪ್ರೀ ಪ್ಲ್ಯಾನ್ ಇರಲಿಲ್ಲ. ನಾವೇನು ಮಾಡಿದ್ವಿ ಅಂದರೆ, ನಮ್ದೊಂದು ಮೊದಲು ತಪ್ಪು ಏನಂದರೆ, ನಾವು ಏನು ಪ್ರಿಕಾಕ್ಷನ್ ಇರಲಿಲ್ಲ, ನಮ್ಗೆ ಗೊತ್ತಿಲ್ಲ. ಯಾಕಂದರೆ ಫಸ್ಟ್ ಟೈಮ್ ಅಲ್ವ ನಾವು ಹೋಗ್ತಿದ್ದಿದ್ದು. ಏನೋ ಒಂದು ಹೋಗೋದು ಒಂದು ತವಕ, ನಮ್ಗೆ ಯಾವುದು ಕೂಡ ಆಲ್ಟರ್ನೇಟ್ ನಾವೇನು ಮಾಡ್ಕೊಂಡಿರಲಿಲ್ಲ. ಸೊ ನಮಗೇನಾಯಿತು, ನಾಲ್ಕು ಗಂಟೆಗೆ ಚಾರ್ಮಾಡಿ ಘಾಟಿ ಇಳಿಯೋಕ್ಕೆ ಸ್ಟಾರ್ಟ್ ಮಾಡಿದವರು ಬೆ ಕೆಳಗಡೆ ನಾವು ಘಾಟಿ ಕಂಪ್ಲೀಟ್ ಮಾಡಿ ಇಳಿಬೇಕಾದ್ರೆ ಹನ್ನೆರಡೂವರೆ ಗಂಟೆ ಆಯಿತು.
ಚೇತನ್ ಅವರು ಕೆಲವೆಲ್ಲ ಒಂದು ಹೊಸದು ಹೇಳಿದ್ದಾರೆ ನಮ್ಗೆ, ಯಾವ ತರ ಬರ್ಬೋದು.
ಆವಾಗ ಹೊಟ್ಟೆಗೆ ಏನೂ ಇಲ್ಲ. ಆಮೇಲೆ ಇನ್ನೊಂದೇನೆಂದರೆ ನಮ್ಮ ಕಾಲೆಲ್ಲ ಸೋತು ಬಿಟ್ಟಿದ್ವಿ. ಇಲ್ಲೆಲ್ಲೋ ಬಿದ್ದೋಗ್ಬಿಡ್ತೀವೋ, ನಮ್ಮಿಂದ ಆಗಲ್ವೋ ಆಗಲ್ವೋ ಅನ್ನೋಷ್ಟು ಅಷ್ಟು ಒಂಥರ ಫುಲ್ಲು ಸುಸ್ತು ಸುಸ್ತು ಸುಸ್ತಾಗಿತ್ತು.
ಅಲ್ಲ, ಬರೋ ಬರೋ ಮುನ್ನೆಚ್ಚರಿಕೆಯನ್ನು ಯಾವ್ಯಾವ ತರ ಪ್ರಿಪರೇಷನ್ ಮಾಡ್ಬೇಕು ಅಂತ ನಮ್ಮ ಪದ್ಮ ಅಂಡ್ ಚೈತ್ರ ಅವ್ರ ಹತ್ರ ಕೇಳಿ ತಿಳ್ಕೊಬೇಕಾಗತ್ತೆ.
ಆಮೇಲೆ ಚಾರ್ಮಾಡಿಯಲ್ಲಿ ಏನಾಗಿರೋದಂದರೆ ಕೆಲವ್ರು ಪಾಪ ಸುಸ್ತಾಗಿಬಿಟ್ಟು ಆ ಘಾಟಿ ಸೈಡ್ ಸೈಡೆಲ್ಲ ಸ್ವಲ್ಪ ಜಾಗ ಇರೋದು ನೋಡಿ, ಆ ಜಾಗದಲ್ಲೆಲ್ಲ ಮಲ್ಕೊಳ್ಳೋರು. ಬಟ್ ನಮಗೆ ನಮ್ಮ ಸ್ಪಿರಿಟ್ ಹೆಂಗಿತ್ತು, ಇಲ್ಲ ನಾವು ಎಷ್ಟೇ ನೋವಾಗಲಿ ಏನೇ ಆಗಲಿ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದರ್ಶನ ಮಾಡೋಕ್ಕೆ ಕಾಲ್ನಡಿಗೆಯಲ್ಲೇ ಹೋಗಬೇಕು ನಾವು, ಆ ಸ್ವಾಮಿ ನಾವು ಕಾಲ್ನಡಿಗೆಯಲ್ಲೇ ಹೋಗ್ಬಿಟ್ಟು ನೋಡ್ಕೊಂಡು ಬರಬೇಕು ಅಂತ.
ಅವ್ರು ಕೆಲವು ಕೆಲವು ಸಜೆಷನ್ ಎಲ್ಲ ಕೊಡ್ತಾರೆ. ಅವರು ಕೆಲಸ ಅವರು ಅವರು ಕೆಲವು ಸಜೆಷನ್ ಹೇಳಕ್ ಇಷ್ಟಪಡ್ತಾರೆ. ಹಂಗಾಗಿ ಎಲ್ಲ ಸಜೆಷನ್ ಎಕ್ಸೆಪ್ಟ್ ಮಾಡಿ ನೋಡಿ. ಈ ವಿಡಿಯೋಗೊಂದಿಷ್ಟು ಪವರ್ ಇದೆ ಅಂದ್ರೆ ನಮ್ಮ ಪದ್ಮಂಗು ಧನೇಶ್ವರಿ ಎಷ್ಟು ಜೋಶ್ ಬರ್ತಿದೆ. ನೀವು ಮುಂದಕ್ಕೆ ಹೋಗಿ ಅಂದವರು ಅಣ್ಣನ್ ಬಿಟ್ಟೆ ಮುಂದಕ್ಕೆ ಬಂದವ್ರೆ.
ಅದು ಇದು ಅಂಗಡಿ ಹೋಗ್ತಾ ಅಂತೂ ಇಂತೂ ಆ ಸ್ಥಳ ಧರ್ಮಸ್ಥಳಕ್ಕೆ ರೀಚ್ ಆದಾಗ ಆದ ಸಂತೋಷ ಇದೆಯಲ್ಲ, ಅಷ್ಟಿಷ್ಟಲ್ಲ.
ಈ ಮನ್ಸಲ್ಲಿ ಎಷ್ಟು ಮಾಡ್ತಾರೆ.
ಯಾಕಂದರೆ ನಮಗೆ ಒಂಥರ ಏನೇ ಒಂಥರ ಸ್ವರ್ಗಕ್ಕೆ ಬಂದಂಗಾಯಿತು. ನಾವು ಒಂದು ಆ ಸ್ಥಳಕ್ಕೆ ಹೋದಾಗ ಅಯ್ಯೋ ಹೌದಾ, ನಾವು ನಿಜವಾಗಲೂ ಕಾಲ್ನಡಿಗೆಯಲ್ಲಿ ಇಲ್ಲಿ ತನಕ ಬಂದಿದ್ದೀವಾ ಅಂತ ಹೇಳೋಷ್ಟು ಒಂಥರ ನಮಗೆ ನಮ್ಮನ್ನು ಅರ್ಥ ಮಾಡ್ಕೊಳ್ಳೋಕ್ಕಾಗಿ ಹೌದಾ ನಾವು ಬಂದಿದ್ದೀವಾ ಅಂತೇಳಿಬಿಟ್ಟು. ಆಮೇಲೆ ಅಲ್ಲೆಲ್ಲ ಫ್ರೆಶ್ ಅಪ್ ಆಗಿಬಿಟ್ಟು ಎಲ್ಲ ಜನಲ್ಲಿ ಪಾರ್ಕಲ್ಲೆಲ್ಲ ಕೂತ್ಕೊಬಿಟ್ಟು ಸ್ವಲ್ಪ ವಿಶ್ರಾಂತಿ ತಗೊಬಿಟ್ಟು ದೇವ್ರ ದರ್ಶನ ಎಲ್ಲ ಮಾಡಿದ್ವಿ ನೀಟಾಗಿ. ಆಮೇಲೆ ದರ್ಶನ ಮಾಡಿಬಿಟ್ಟು ನಾವು ಅಲ್ಲಿ ಬಂದು ಪಾರ್ಕಲ್ಲಿ ಹೀಗೆ ವಾಕ್ ಮಾಡ್ತಾ ಪ್ರಶಾಂತವಾದ ಗಾಳಿನ ತಗೋತಾಯಿದ್ವಿ. ಬಟ್ ಏನೋ ಒಂಥರ ಖುಷಿ, ಓ ನಮ್ಮ ನಾವು ಬಂದಿದ್ದೀವಲ್ಲ ಅಂತ. ನನಗೆ ಇನ್ನೊಂದು ಖುಷಿ ಏನಂದರೆ, ನಂದು ಅಲ್ಲಿ ಧರ್ಮಸ್ಥಳದಲ್ಲಿ ನನಗೋಸ್ಕರ ನನ್ನ ಅಕ್ಕ ಭಾವ, ನನಗೋಸ್ಕರ ನಮ್ಮ ಅಕ್ಕ ಭಾವ, ನಮ್ಮ ಅಕ್ಕನ ಮಗ, ಅವನು ಮೆಡಿಕಲ್ ಓದ್ತಿದ್ದಾನೆ, ಆದರೂ ಆಂಟಿ ಬರ್ತಾಯಿದ್ದಾರೆ ಅಂತ ಹೇಳ್ದಕ್ಕೆ ಪಾದಯಾತ್ರೆಯಲ್ಲಿ ಅವ್ನು ನಂಬಲೇ ಇಲ್ಲ. ಅಮ್ಮ ಆಂಟಿ ನಿಜವಾಗ್ಲೂ ನಡ್ಕೊಂಡು ಬರ್ತಾಯಿರೋದು ಹೌದಾ ಹಾಸನದಿಂದ ಅಂತ ಹೇಳ್ಬಿಟ್ಟು ನೋಡೋಕ್ಕೋಸ್ಕರ ಅಲ್ಲಿಂದ ಬಂದಿದ್ದ. ಸೊ ನನಗೆ ತುಂಬ ಆ ಸ್ಥಳದಲ್ಲಿ ನಾವು ನಡ್ಕೊಂಡೋಗಿದ್ದು ತುಂಬ ಖುಷಿಯಾಗಿದೆ. ನಿಜ.